ನನ್ನ ಆತ್ಮೀಯ ಸ್ನೇಹಿತರೆ ಹಾಗೂ ನನ್ನ ಈ ಎಪಿಸೋಡ್ ಅಂದರೆ ಈ ಚಾನಲನ್ನು ಆಸಕ್ತಿಯಿಂದ ನೋಡುತ್ತಿರುವಂಥ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ನಮ್ಮ ಭಾರತದ ಸಾಧನೆಗಳು ಯಾವುವು ಎಂಬುದರ ಬಗ್ಗೆ ಸ್ವಲ್ಪ ವಿವರವನ್ನು ಕೊಡಲು ನಾನು ಇಚ್ಛಿಸುತ್ತಿದ್ದೇನೆ. ಇದು ಮೈನ್ ಹೆಡ್ಡಿಂಗ್ ಭಾರತದ ಮಹತ್ತರ ಸಾಧನೆ, ಪ್ರಾಚೀನ ಭಾರತದ ಇತಿಹಾಸ. ಇದು ಬಹಳ ಪುರಾತನ ಕಾಲದಿಂದಲೂ ಭಾರತ ದೇಶವು ಜಗತ್ತಿನಲ್ಲಿ ಈ ಕೆಳಗೆ ನಮೂದಿಸಿರುವ ಎಲ್ಲ ಕ್ಷೇತ್ರಗಳಲ್ಲಿ ಅಗ್ರಸ್ಥಾನವನ್ನು ಗಳಿಸಿಕೊಂಡು ತನ್ನ ಘನತೆ ಗೌರವವನ್ನು ಉಳಿಸಿಕೊಂಡು ಬಂದಿದೆ. ಬಹಳ ಹಿಂದಿನ ಕಾಲದಲ್ಲಿ ಈಗ ಇರುವ ಹಾಗೆ ಪೆನ್ನುಗಳು, ಪೇಪರ್ಗಳು, ಬರೆಯುವ ಸಾಧನಗಳು ತುಂಬ ಕಡಿಮೆ ಇತ್ತು, ಯಾವುದೂ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ಅದು ಯಾವುದೋ ಒಂದು ಬಟ್ಟೆಯ ಮೇಲೆ ಅಥವಾ ಏನೋ ಒಂದು ಸಣ್ಣ ಬಟ್ಟೆಯನ್ನು ಬಟ್ಟೆಯಲ್ಲಿ ಬರೆದು ಅದನ್ನು ಸುರುಳಿ ಮಾಡಿ ಅದನ್ನು ಅದರ ವಾರ್ತೆಗಳನ್ನು ಅಂದರೆ ಆ ವಿಷಯವನ್ನು ತಿಳಿಸಲು ವೇದವಾಹಕರು ಅಂತ ಹೇಳ್ತಿದ್ದರು ಮೊದಲು, ಅಥವಾ ವಾರ್ತೆವಾಹಕರು ಅಂತ ಹೇಳ್ತಿದ್ದರು. ಸೊ ಅವರು ಆಗ ಕುದುರೆಗಳಲ್ಲಿ ಸಂಚಾರ ಮಾಡಿ ಆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಗಳಿಗೆ ಏನಾದರೂ ತನ್ನ ಮಹತ್ತರವಾದಂಥ ಸಂಗ್ರಹಣೆ ಅಥವಾ ಮಾಹಿತಿಯನ್ನು ಕೊಡಲು ಅಥವಾ ವಾರ್ತೆಯನ್ನು ತಲುಪಿಸಲು ಉಪಯೋಗಿಸುತ್ತಿದ್ದರು. ಅದೇ ಆಗ ಆಗಿನ ಸಮಯದಲ್ಲಿ ಯಾವುದು ಪೆನ್ನುಗಳು, ಪೇಪರುಗಳು ಆವಿಷ್ಕಾರ ಇರಲಿಲ್ಲ. ಆಗ ಮಹಾನ್ ವಿದ್ವಾಂಸರು ಏನು ಮಾಡುತ್ತಿದ್ದರು ಎಂದರೆ, ಸಮುದ್ರ ಕಿನಾರೆ ಕಿನಾರೆಯಲ್ಲಿ, ಸಮುದ್ರದ ದಡದಲ್ಲಿ ಇರುವ ಮರಳಲ್ಲಿ ಬರೆದು ಬರೆದು ಅಭ್ಯಾಸ ಮಾಡಿ ಅದನ್ನು ಮನನ ಮಾಡುತ್ತಾ ಇದ್ದರು ಎಂದು ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ಉಲ್ಲೇಖವಿದೆ. ಪುರಾತನ ಕಾಲದಿಂದಲೂ ಖಗೋಳ, ಜ್ಯೋತಿಷ್ಯ, ಆಯುರ್ವೇದ ಚಿಕಿತ್ಸೆ ಸಂಶೋಧನೆ ಮಾಡಿದ ಆವಿಷ್ಕಾರಗಳು ತುಂಬ ಇವೆ. ಈ ಎಲ್ಲ ಸಂಶೋಧನೆಗಳಿಗೆ ಭಾರತವೇ ಮೂಲ ಎಂದು ಹೇಳುತ್ತಾರೆ.
ಇದು ಅಲ್ಲದೆ ಹಿಂದಿನ ಕಾಲದಿಂದಲೂ ಭಾರತದ ಶಿಕ್ಷಣ ಜಗತ್ಪ್ರಸಿದ್ಧವಾಗಿಯೇ ಇತ್ತು. ಇದರಲ್ಲಿ ನಮ್ಮ ಭಾರತದ ಸಂಸ್ಕೃತಿ ಸಂಸ್ಕೃತಿಯಲ್ಲಿ ಪುರಾತನ ಕಾಲದಿಂದಲೂ ವಿದ್ಯೆಗೆ ತುಂಬ ಮಹತ್ವವನ್ನು ಕೊಟ್ಟಿರುತ್ತಾರೆ ಮತ್ತು ಅದಕ್ಕೆ ಒಳ್ಳೆಯ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಲಂದ, ತಕ್ಷಶಿಲೆಗಳಂತಹ ವಿಶ್ವವಿದ್ಯಾಲಯಗಳು ಜಗತ್ತಿನಲ್ಲಿಯೇ ಪ್ರಖ್ಯಾತವಾಗಿದ್ದ ಕಾಲವಾಗಿತ್ತು. ಅಂದರೆ ಇಲ್ಲಿ ವಿದ್ಯಾರ್ಜನೆ ಮಾಡಲು ಅರಬ್ ದೇಶಗಳಿಂದ, ಇತರ ದೇಶಗಳಿಂದ ಆಸಕ್ತಿಯಿಂದ ಬರುತ್ತಿದ್ದರು. ಇನ್ನು ಕೆಲವು ಕಡೆ ಅರಬ್ ದೇಶ ಮತ್ತು ಬೇರೆ ರಾಜ್ಯಗಳಿಂದ ಬ ಬಂದಂಥ ವಿದ್ಯಾರ್ಜನೆ ಮಾಡಲು ಬಂದಂಥ ಸಾಧಕರಿಗೆ ಆ ಇತರ ದೇಶಗಳಿಂದಲೂ ಬಂದಂಥ ಇಲ್ಲಿ ಭಾರತಕ್ಕೆ ಬಂದು ಅದನ್ನು ಅಧ್ಯಯನ ಮಾಡಿ ಅದರ ಆ ವಿದ್ಯೆಯಂತಹ ಒಂದು ಕೋರ್ಸ್, ಅಂದರೆ ಅದು ಎಷ್ಟು ವರ್ಷ ಇದು ಇಲ್ಲಿ ಇರಬೇಕು, ಅದನ್ನೆಲ್ಲ ಅದನ್ನು ಮನನ ಮಾಡಿ ಇಲ್ಲಿಂದ ಜ್ಞಾನ ಸಂಪಾದನೆಯನ್ನು ಮಾಡಿ ಹೋಗುತ್ತಿದ್ದರು. ಕಾರಣ ಇಲ್ಲಿ ಅತ್ಯಂತ ಉತ್ತಮ ಗುಣಮಟ್ಟದ ಶಿಕ್ಷಣ ಬೋಧನೆ ಮಾಡುತ್ತಿದ್ದರು. ಈ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾ ವಿದ್ಯಾಭ್ಯಾಸ ಮಾಡಿದವರು ಉತ್ತಮ ಪರಿಣಿತರು ಎಂದು ಪ್ರಖ್ಯಾತರಾಗಿ ಆಗಿರುತ್ತಿದ್ದರು. ಆದ್ದರಿಂದ ನಮ್ಮ ಭಾರತದ ಪರಿಕಲ್ಪನೆ ಮತ್ತು ವಿಜ್ಞಾನದಲ್ಲಿ ತುಂಬ ನಾವು ಬಹಳ ಹಿಂದಿನ ಬಹಳಷ್ಟು ವರ್ಷಗಳಿಂದ ನಾವು ಅದನ್ನು ಅಧ್ಯಯನ ಮಾಡಿ ಅದರ ಬಗ್ಗೆ ತುಂಬ ಪ್ರಯತ್ನಪಟ್ಟು ಜಗತ್ತಿಗೆ ಇತಿಹಾಸವನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇನ್ನೊಂದು ಮುಂದಿನದು ಜಗ ಭಾರತ ಜಗತ್ತಿಗೆ ಜಗತ್ತಿ ಪರಿಚಯಿಸಿದ ಆವಿಷ್ಕಾರಗಳು. ನಂಬರ್ ಒಂದು, ಏನೇನು ಅವರು ಸಂಶೋಧನೆ ಮಾಡಿದ್ದಾರೆ ಆಗಿನ ಕಾಲದಲ್ಲಿ ಎಂಬುದನ್ನು ಒಂದು ಕ್ರಮ ಕ್ರಮವಾಗಿ ಇಲ್ಲಿ ಬರೆಯಲಾಗಿದೆ. ಅದನ್ನು ಓದಿ ಹೇಳುತ್ತೇನೆ. ಒಂದು ಸೊನ್ನೆ ಅಂದರೆ ಜೀರೋ ಅಂಕೆಯಿಂದ ಅದನ್ನು ಪ್ರಾರಂಭ ಮಾಡಿದ್ದೇ ಭಾರತೀಯರು.
ತದನಂತರ ಅಂಕೆಗಳು, ನಂತರದ ಅಂಕೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದೆಲ್ಲ ಅಂಕೆಗಳನ್ನೆಲ್ಲ ಭಾರತೀಯರೇ ಮಾಡಿದ್ದಾರೆಂದು ನಮ್ಮ ಚರಿತ್ರೆ ಹೇಳ್ತದೆ, ಹಿಂದಿನ ಚರಿತ್ರೆ. ಮೂರನೇದ್ದು ದಶಮಾಂಶ ಪದ್ಧತಿ, ಅದು ಅಷ್ಟೇ. ಸಂಖ್ಯೆ ಮತ್ತು ಸಂಖ್ಯಾಶಾಸ್ತ್ರ, ದೇವನಾಗರಿ ಲಿಪಿ, ಎಲ್ಲ ಭಾಷೆಗಳಿಗೂ ಸಂಸ್ಕೃತ ಭಾಷೆ ಮೂಲ ಅಂತ ಹೇಳ್ತಾರೆ. ಆ ಭಾಷೆಗಳ ಮೂಲವನ್ನು ಸಂಶೋಧನೆ ಮಾಡಿದ್ದು ಇವರೇ. ಇವರಂದರೆ ನಮ್ಮವರು, ನಮ್ಮ ಭಾರತದವರು. ಯೋಗ ಮತ್ತು ಯೋಗದ ಮಹತ್ವ, ಖಗೋಳಶಾಸ್ತ್ರ, ಭೂಗೋಳಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ವಿಶ್ವವಿದ್ಯಾಲಯಗಳು, ಚದುರಂಗ ಅಥವಾ ಚೆಸ್ಸು ಹಾಗೂ ಹಡಗುಯಾನ. ಹಿಂದಿನ ಬಹಳ ವರ್ಷ ವರ್ಷ ವರ್ಷಗಳ ಹಿಂದೆ ಹಿಂದಿನಿಂದಲೂ ಹಡಗುಯಾನ ಅದನ್ನು ಭಾರತ ಭಾರತದವರೇ ಪ್ರಾರಂಭ ಮಾಡಿ ಬ ಹಡಗನ್ನು ಕಟ್ಟುವಂತಹ ಒಂದು ತಾಂತ್ರಿಕತೆಯನ್ನು ಹೊಂದಿದ್ದರು. ಧ್ವಜಗಳ ಬಳಕೆ, ಎಲ್ಲ ಧ್ವಜಗಳ ಬಳಕೆ ಭಾರತವೇ ಪ್ರಾರಂಭ ಮಾಡಿದ್ದು ಎಂದು ಹೇಳ್ತಾರೆ. ಕಬಡ್ಡಿ ಆಟ, ಹಾಕಿ ಆಟ ಹಾಗೂ ಆಯುರ್ವೇದ ಚಿಕಿತ್ಸೆ, ಈ ಇಷ್ಟನ್ನು ಭಾರತ ಜಗತ್ತಿಗೆ ಪರಿಚಯಿಸಿಕೊಟ್ಟಿದೆ ಅಂತ ಹೇಳಲು ಹೇಳಲು ಭಾರತೀಯರಿಗೆ ಒಂದು ತುಂಬ ಸಂತೋಷ ಆಗುತ್ತದೆ, ಖುಷಿಯಾಗುತ್ತದೆ ಹಾಗೂ ಹೆಮ್ಮೆಯಾಗುತ್ತದೆ. ನಂತರ ಇನ್ನೊಂದು ಇದರಲ್ಲಿ ಉಲ್ಲೇಖ ಮಾಡಲಿಲ್ಲ. ಸಾವಿರದ ಏಳು ಏಳ್ನೂರು ಇಸುವಿವರೆಗೆ ಜಗತ್ತಿನಲ್ಲೇ ಭಾರತ ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿ ಮೆರೆದಿತ್ತು. ಸೊ ಇದು ಒಂದು ನಮ್ಮ ಭಾರತದಲ್ಲಿ ಭಾರತದ ವಿಜ್ಞಾನಿಗಳು, ಖಗೋಳಶಾಸ್ತ್ರಜ್ಞರು ಇದು ಸಂಶೋಧನೆ ಮಾಡಿ ಜಗತ್ತಿಗೆ ಕೊಟ್ಟು ಕೊಟ್ಟಂಥ ಒಂದು ಕಾಣಿಕೆ. ಅಂದರೆ ಇಂಗ್ಲೀಷಲ್ಲಿ ಹೇಳುವುದಾದರೆ ನಾವು Indians have given very good gift to the world. So ಇಲ್ಲಿಗೆ ಈ ಪೇಜಿನ ವಿಷಯ ಸಂಗ್ರಹವನ್ನು ಮಾಡಿದ್ದು ಇಲ್ಲಿಗೆ ಮುಗಿಯಿತು. ಇನ್ನೂ ಸ್ವಲ್ಪ ಇದೆ, ಇದನ್ನು ಇನ್ನೊಂದು ಪುಟದಲ್ಲಿ ವಿವರಿಸುತ್ತೇನೆ. ಧನ್ಯವಾದಗಳು.